ಮಾತಾಡಬೇಕು ಕನ್ನಡ. ಅವ್ರ ಮಕ್ಕಳು ಮಾತಾಡಲ್ಲ ಅಂದರೆ ಅವ್ರ ತಂದೆ ತಾಯಿಗಳು ಅದನ್ನು ಪ್ರೋತ್ಸಾಹ ಮಾಡಲ್ಲ. ಯಾಕೆಂದರೆ ಕನ್ನಡದಿಂದ ಅನ್ನ ಇಲ್ಲ ಅಂತ ಇವರು ತಿಳ್ಕೊಂಬಿಟ್ಟಿದ್ದಾರೆ. ಅನ್ನಕ್ಕಾಗಿಯೇ ನಾವು ಬದುಕಿಲ್ಲ, ಸಂಪಾದನೆಗಾಗಿಯೇ ನಾವು ಬದುಕಿಲ್ಲ, ಸಾರ್ಥಕತೆಗೆ ನಾವು ಬದುಕಿರೋದು. ಇದು ನಾವು ಈ ನೆಲದ, ಕನ್ನಡದ ನೆಲ, ಕನ್ನಡದ ನೀರು, ಕನ್ನಡದ ಗಾಳಿ, ಕನ್ನಡದ ಅನ್ನವನ್ನು ತಿಂದಮೇಲೆ ಕನ್ನಡನೇ ಬರಲ್ಲ ಅಂದರೆ ಅದು ಅರ್ಥವಿಲ್ಲದ್ದು. ನಾವು ಕನ್ನಡದ ಸಂಪತ್ತನ್ನು ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ಸೋತಿದ್ದೀವಿ. ಹಾಗಾಗಿ ಮಕ್ಕಳು ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಕನ್ನಡದ ಸಂಪತ್ತನ್ನು ಈಗ ನಾನು ಬೆಂಗಳೂರಿನ ಉದಾಹರಣೆ ಹೇಳಿದೆ. ಬೆಂಗಳೂರಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋರ್ಗಷ್ಟೇ ನಾನು ಬಂದು ಬೆಂಗಳೂರನ್ನ ಇಂಪ್ರೂವ್ ಮಾಡಿದೆ ಅಂತಿರೋದು ಅಲ್ವಾ?
ಹೌದು,
ನಾವು ಅದರ ನಿಜವಾದ ಸಿರಿವಂತಿಕೆಯನ್ನು ಹೇಳ್ಕೊಟ್ಟ ಮೇಲೆ ಯಾರೂ ಅದನ್ನು ಮಾತಾಡೋದಿಲ್ಲ. ಹಾಗೆ ಕನ್ನಡದ ಸಿರಿವಂತಿಕೆಯನ್ನು ಮಕ್ಕಳಲ್ಲಿ ಹೇಳ್ಕೊಡ್ಬೇಕು. ಸ್ಕೂಲಲ್ಲಿ ಕಲಿಸ್ತಾ ಇಲ್ವಾ, ವರಿ ಮಾಡಬೇಡಿ, ನೀವು ಹೇಳ್ಕೊಡಿ ಕನ್ನಡದ ಸಿರಿವಂತಿಕೆಯನ್ನು.
ನಿಜ.
ಕನ್ನಡ ಅಂದರೆ ತಂದೆ ತಾಯಿ, ಕನ್ನಡ ಅಂದರೆ ಅಜ್ಜಿ ತಾತ, ಕನ್ನಡ ಅಂದರೆ ದೊಡ್ಡಪ್ಪ ದೊಡ್ಡಮ್ಮ. ಎಲ್ರಿಗೂ ನಾವು ಹೇಗೆ ಗೌರವ ಕೊಡ್ತೀವಿ? ತಂದೆ ತಾಯಿಗಳಿಗೆ ಗೌರವ ಕೊಡೋ ಪ್ರವೃತ್ತಿನೇ ಕಡಿಮೆ ಆಗ್ತಾ ಇದೆ ಇವತ್ತಿನ ಸಮಾಜ ಅಲ್ವಾ? ಸೊ ಕನ್ನಡದ್ದು ಹಾಗೆ ಆಗಿದೆ. ಹಿರಿಯರನ್ನು ಕಡೆಗಣಿಸುವಂಥ ಸಮಾಜದ ಪ್ರವೃತ್ತಿ ಆಗಿದೆ ಈಗ. ಅದನ್ನು ನಾವು ತಡಿಬೇಕು, ಸಂಸ್ಕಾರ ಬೆಳೆಸಬೇಕು, ಸನ್ನಡತೆ ಬೆಳೆಸಬೇಕು ಅಲ್ವೇ? ಅವರಲ್ಲಿ ಮಕ್ಕಳಲ್ಲಿ ಸಂಸ್ಕಾರ ತುಂಬೋದು ಅಂದರೆ ಭಾಷೆ, ಸಾಹಿತ್ಯ, ಇತಿಹಾಸ, ಗುರು ಹಿರಿಯಲ್ಲಿ ಗೌರವ, ವಿನಯ, ವಿದ್ಯೆ ಇವೆಲ್ಲವನ್ನು ಅರೆದು ಸರಿಯಾದ ಪ್ರಮಾಣದಲ್ಲಿ ತುಂಬಿದ್ರೆ ಅವನೊಬ್ಬ ನಾಗರಿಕನಾಗ್ತಾನೆ. ಇಲ್ಲದೆ ಅವನು ಹಣ ಗಳಿಸುವ ಯಂತ್ರವಾಗ್ತಾನೆ ಅಷ್ಟೇ.
ವಾವ್. ಸರ್, ಅರಮನೆಯಲ್ಲಿ ಆಡಿ ಬೆಳೆದ ಮಕ್ಕಳು ನಾವು ಅಂತ ನಿಮ್ಮ ವಿಡಿಯೋಗಳಲ್ಲಿ ನೀವು ಹೇಳ್ತಿರ್ತೀರಿ. ನಿಮ್ಮ ಬಾಲ್ಯದ ಪರಿಚಯ ಮಾಡ್ಕೊಡ್ಬಹುದಾ?
ಖಂಡಿತವಾಗಿ ಮಾಡ್ಕೋಬೋದು. ನಾ ಇದನ್ನು ತುಂಬ ಒಂದು ನೂರಾರು ಪಾಡ್ಕಾಸ್ಟ್ಗಳಲ್ಲಿ, ನೂರಾರು ವೀಡಿಯೋಗಳಲ್ಲಿ ಹೇಳ್ತೀನಿ. ನಿಮ್ಮ ಚಾನಲ್ ಇಲ್ಲ ವೀಕ್ಷಕರಿಗೂ ನಾನು ಹೇಳ್ತೀನಿ. 50-60ರ ದಶಕದಲ್ಲಿ ಮೈಸೂರಿನಲ್ಲಿ ಹುಟ್ಟಿದ ಎಲ್ಲ ಪುಣ್ಯವಂತರಲ್ಲಿ ನಾನು ಒಬ್ಬ. ನೂರಾರು ಜನ್ಮದ ಪುಣ್ಯದ ಫಲ ಇದ್ದರೆ ನೀವು 50-60ರ ದಶಕದಲ್ಲಿ ಮೈಸೂರಲ್ಲಿ ಹುಟ್ಟಿರ್ತೀರಿ ಅಂತ ಪುಣ್ಯವಂತರಲ್ಲಿ ನಾನು ಒಬ್ಬ. ಹಾಗಾಗಿ ಆವತ್ತಿನ ಹುಟ್ಟಿದ ಲಕ್ಷಾಂತರ ಮಕ್ಕಳಿಗೆ ಹೇಗೆ ಅರಮನೆ ಒಡನಾಟ ಇತ್ತು, ಹಾಗೆ ನನಗೂ ಒಡನಾಟ ಇತ್ತು. ಅಲ್ಲಿ ಆಡದ ಬೆಳೆದ ಮಕ್ಕಳು ನಾವೆಲ್ಲ. ಅಲ್ಲಿ ನಮಗೆ ಗೊತ್ತಿದ್ದಿದ್ದ ಮನೆ ಅಂದರೆ ಅರಮನೆ, ಗೊತ್ತಿದ್ದಿದ್ದ ದೇವರು ಅಂದರೆ ಚಾಮುಂಡಮ್ಮ. ಚಾಮುಂಡಮ್ಮ ನಮಗೆ ದೇವರಲ್ಲ, ಅವಳು ನಮ್ಮಮ್ಮನ ಲೆಕ್ಕ. ಈಗ ಬೇರೆ ಹೊರಗಡೆಯಿಂದ ಹೋಗಿ ಸ್ಪೆಷಲ್ ದರ್ಶನದಲ್ಲಿ ನಿಂತ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋರ್ಗೆ ಅಷ್ಟೇ ಅವಳು ದೇವರು, ನಮ್ಗೆ ಅವಳು ನಮ್ಮಮ್ಮ. ಯಾಕೆಂದರೆ ನಾವು ಹುಟ್ಟಿದಾಗ್ಲಿಂದ ನೋಡಿದ್ದೀವಿ, ನಮ್ಮಮ್ಮನ ಯಾವಾಗಲಿಂದ ನೋಡಿದ್ದೀವಿ, ಚಾಮುಂಡಮ್ಮನ್ನು ಆಗ್ಲಿಂದನೇ ನಾವು ನೋಡಿದ್ದೀವಿ. ಹಾಗಾಗಿ ಅವಳು ನಮ್ಮಮ್ಮ ಬೇರೆ ಅಲ್ಲ, ಚಾಮುಂಡಮ್ಮ ಬೇರೆ ಅಲ್ಲ ಅನ್ನೋಂಥ ಒಂದು ಅವಿನಾಭಾವ ಸಂಬಂಧ ನಮ್ಮಲ್ಲಿದೆ. ನಮಗೂ ಅವಳಿಗೆ ಆ ಸಂಬಂಧ ಇದೆ, ಚಾಮುಂಡಮ್ಮನಿಗೂ ನಮಗೂ ಆ ಸಂಬಂಧ ಇದೆ. ನಾವಿವತ್ತು ಅವಳು ದಿನ ನೋಡದೇ ಇರ್ಬೋದು, ದಿನಕ್ಕೆ 100 ಸಲ ನಾವು ಅವಳನ್ನು ನೆನಿತೀವಿ. ಪ್ರತಿ ಮಾತಲ್ಲೂ ನಂಗೆ ತಾಯಿ ಚಾಮುಂಡಿ ಬರ್ತಾ ಇರ್ತಾಳೆ. ಸೊ ನಾವು ಅವಳನ್ನು ಮರೆಯೋ ಸಾಧ್ಯತೆಗಳಿಲ್ಲ. ಹೀಗಾಗಿ ನಾವು ಇಂಥ ಒಂದು ಗೋಲ್ಡನ್ ಪೀರಿಯಡಲ್ಲಿ ನಾವು ಆಡಿ ಬೆಳೆದ್ವಮ್ಮ. ಇಷ್ಟು ವಿಸ್ತಾರವಾದ ಬದುಕು ನಮ್ಮದಾಯಿತು, ಸಮೃದ್ಧವಾದಂಥ ಬದುಕು ನಮ್ಮದಾಯಿತು. ಆಗ ಎಲ್ಲೆಲ್ಲಿ ನೋಡಿದ್ರೂ ಕಲಿಯೋಕ್ಕೆ ಸಿಗೋದಾಗ ನಮಗೆ, ಯಾರನ್ನು ಮಾತಾಡ್ಸಿದ್ರು ಕಲಿಯೋಕ್ಕೆ ವಿದ್ಯೆ ಸಿಗೋದಾಗ. ಅಂಥ ಪಂಡಿತೋತ್ತಮರಿದ್ದಂಥ ಊರು ಈ ಮೈಸೂರು, ಬೆಂಗಳೂರು. ಮಾದರಿಯಾಗಿದ್ದಂಥ ಸಂಸ್ಥಾನ, ಭಾರತದ 565 ಸಂಸ್ಥಾನಗಳಲ್ಲಿ ನಂಬರ್ 1 ಸಂಸ್ಥಾನ ಮೈಸೂರು ಸಂಸ್ಥಾನ ಅಂತ ಬ್ರಿಟಿಷರು ಶರ ಬರೆದಿದ್ದಾರೆ.
ಭಾರತದ ನಂಬರ್ 1 ಸಂಸ್ಥಾನ ಅಂತ ಬ್ರಿಟಿಷ್ನವ್ರ ಕೈಲಿ ಬೇಷ್ ಅನ್ನಿಸ್ಕೊಂಡಂಥ ಸಂಸ್ಥಾನ ನಮ್ಮದು. ಎಲ್ಲ ಉತ್ತಮೋತ್ತಮರು ಈ ಮೈಸೂರು ಸಂಸ್ಥಾನದಲ್ಲಿದ್ದರು. ಹಾಗಾಗಿ ನಮ್ಮ ಪುಣ್ಯದ ಫಲ ಇವರುಗಳ ಮಧ್ಯೆ ಬೆಳೆದು ಇಷ್ಟೆಲ್ಲ ನಮ್ಮದಾಗಿಸ್ಕೊಂಡಿದ್ದೀವಿ. ಇದನ್ನು ನಮ್ಮ ಜವಾಬ್ದಾರಿಯಿಂದ ಮುಂದಿನ ಪೀಳಿಗೆಗೆ ತಲುಪಿಸಬೇಕಾದಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮ ತಲೆಯ ಮೇಲಿದೆ. ನಾವು ಬರೀ ಹಣು ಮಾಡುವ ಯಂತ್ರಗಳಾಗದೆ ಈ ಸಂಸ್ಕಾರ ನಾವು ಹಿರಿಯರಿಂದ ಕಲಿತಂಥ ವಿದ್ಯೆಯನ್ನು ನಮ್ಮ ಮಕ್ಳಿಗೆ ದಾಟಿಸದೇ ಇದ್ದರೆ ಇದನ್ನು ಮುಂದೆ ಹೇಳೋರು ಯಾರೂ ಇರಲ್ಲ.